ಸಂವಿಧಾನದ ವಿರುದ್ಧದ ಅಪಪ್ರಚಾರವನ್ನ ಸಹಿಸಬಾರದು, ಸಂವಿಧಾನ ವಿರೋಧಿಗಳನ್ನ ಕಿತ್ತೆಸೆಯಬೇಕು. ಪರೋಕ್ಷವಾಗಿ ಬಿಜೆಪಿ ವಿರುದ್ಧ ಸಿಎಂ ಸಿದ್ದರಾಮಯ್ಯ ವಾಗ್ದಾಳಿ. ದೇವಸ್ಥಾನದ ಹಣವನ್ನ ರಾಜ್ಯ ಸರ್ಕಾರ ಲೂಟಿ ಹೊಡಿತಾ ಇದೆ. ವಿಧಾನಸಭೆ ಪರಿಷತ್ನಲ್ಲಿ ಶಕ್ತಿ ಮೀರಿ ಹೋರಾಡ್ತೀವಿ. ಹುಬ್ಬಳ್ಳಿಯಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಹೇಳಿಕೆ. ನಿಜವಾದ ಬಿಜೆಪಿ ಕಾರ್ಯಕರ್ತರು ಈ ರೀತಿ ಕೆಲಸ ಮಾಡೋದಿಲ್ಲ, ಯಾರೋ ಸ್ಪಾನ್ಸರ್ ಮಾಡಿ ಹೀಗೆ ಮಾಡಿಸ್ತಿದ್ದಾರೆ. ಗೋ ಬ್ಯಾಕ್ ಶೋಭಾ ಅಭಿಯಾನಕ್ಕೆ ಕರಂದ್ಲಾಜೆ ತಿರುಗೇಟು. ವರ್ತೂರು ಸಂತೋಷ್ ವಿರುದ್ಧ ಸಿಡಿದೆದ್ದ ಹಳ್ಳಿಕಾರ್ ಸಂರಕ್ಷಕರು. ಹಳ್ಳಿಕಾರ್ ಒಡೆಯ ಎಂದು ಕರೆಸಿಕೊಳ್ಳೋದಕ್ಕೆ ವಿರೋಧ. ಗೂಗಲ್ ವಿರುದ್ಧ ಕಾನೂನು ಹೋರಾಟ ಎಂದು ಕಿಡಿ. ಇಂದಿನಿಂದ ಮತ್ತೆ ಅನ್ನದಾತರ ಪ್ರತಿಭಟನೆಯ ಕಹಳೆ. ದೆಹಲಿ ಚಲೋ ಹಿಂಸಾಚಾರಕ್ಕೆ ತಿರುಗುವ ಭೀತಿ. ಇಂಟರ್ನೆಟ್ ಸ್ಥಗಿತ. ಹದಿನೈದು ಜಿಲ್ಲೆಗಳಲ್ಲಿ ಒನ್ ಫೋರ್ಟಿ ಫೋರ್ ಸೆಕ್ಷನ್ ಜಾರಿ.